ನಮಸ್ಕಾರ, ಪಿಬಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಕುದೇರು ಗ್ರಾಮದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮೊದಲ ಅಂತಸ್ತಿನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ನಂತರ ಮೂಡಲ ಅಗ್ರಹಾರ ಗ್ರಾಮದಲ್ಲಿ ಯಳಂದೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಘನತ್ಯಾಜ್ಯ ವಿಲೇವಾರಿ ಘಟಕದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹೊಂಗನೂರು ಚಂದ್ರು, ಚಾಮುಲ್ ನಿರ್ದೇಶಕರಾದ ಕಮರವಾಡಿ ರೇವಣ್ಣ, ಮುಖಂಡರಾದ ಕಂದಹಳ್ಳಿ ನಂಜುಂಡಸ್ವಾಮಿ, ಯಳಂದೂರು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಗುತ್ತಿಗೆದಾರರು, ಅಭಿಯಂತರರು, ಪಕ್ಷದ ಕಾರ್ಯಕರ್ತರು, ಕುದೇರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಕುಮಾರ್ ಎಸ್, ಚಾಮರಾಜನಗರ.
ನಮ್ಮ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ಹೇಳಿ ಮಾತನಾಡಿ ನಾನು ಒಪ್ಪಿದ್ದೆ. ಆದರೆ ಎರಡು ಸಾವಿರದ ನಾಲ್ಕು ನಾನು ಗೆಲುವು ಗ್ರಾಮಸ್ಥರು ಕೂಡ ಅದರ ಬಗ್ಗೆ ಗಮನ ಹರಿಸಲಿಲ್ಲ. ನಾನೀಗ ಮತ್ತೆ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಆಯ್ಕೆ ಆಗಿ ಬಂದಮೇಲೆ ಆ ಶಾಲೆಯನ್ನು ಪುನರ್ ಜೀರ್ಣೋದ್ಧಾರ ಮಾಡುವಂಥದ್ದಕ್ಕೆ ನಾನು ಮನಸ್ಸು ಮಾಡಿದ್ದೀನಿ. ಒಂದು ಮಾನ್ಯ ಕುದೇರ್ ಕುಮಾರಸ್ವಾಮಿ ಅವರು ಕೂಡ ಈ ಗ್ರಾಮದ ಹಿರಿಯರು, ಅನೇಕರಲ್ಲಿ ವಿದ್ಯಾವಂತರಾಗಿ ಹೊರಬರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅವ್ರ ನೆನಪಿನರ್ಥ ಹಾಗೆ ಪಾಳು ಕೊಂಪೆ ಆಗಿರಬಾರ್ದು ಅಂತ ಹೇಳಿ ಮಾಡಿಸೋಕ್ಕೆ ಇವತ್ತು ಆಪರೇಟ್ ಮಾಡಲಿಕ್ಕೆ, ಕಳಿಸ್ಕೊಡ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಸೆಮಿನಾರ್ ಹಾಲನ್ನು ಕೂಡ ಮಾಡಬೇಕು, ಲೈಬ್ರರಿ ಮಾಡಬೇಕು, ಹೆಚ್ಚುವರಿ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದಿಂದ ಅನುಮೋದನೆ ಮಾಡಬೇಕು ಅಂತ ಹೇಳಿ ಏನವತ್ತು ತಾವು ಮನವಿಯನ್ನು ಕೊಟ್ಟಿದ್ರಿ, ಆ ಮನವಿಯನ್ನು ನಾನು ಕೂಡ ಶಿಫಾರಸನ್ನು ಮಾಡುವ ಮುಖಾಂತರ ಇಲಾಖೆಗೆ ನಮ್ಮ ಇವತ್ತಿನ ಉನ್ನತ ಶಿಕ್ಷಣ ಸಚಿವರಾದ ಮಾನ್ಯ ಸುಧಾಕರ್ ಅವರಿಗೆ ನಾವು ಕೃತಜ್ಞತೆಗಳು ಹೇಳಬೇಕು. ಯಾಕಂದರೆ ಅವರು ಪೇಪರ್ಲೆಸ್ ಫೈಲ್ಲೆಸ್ ಮಂತ್ರಿ ಅವರು, ಪೇಪರ್ಲೆಸ್ ಫೈಲ್ಲೆಸ್. ನಾನು ಏನೇ ಹೇಳಿ, ಯಾರೇ ಬಂದು ಏನೇ ಮಾತಾಡಲಿ, ಅವರ ಮೊಬೈಲಲ್ಲೇ ಅವರೆಲ್ಲವನ್ನು ಕೂಡ ಅಪ್ಡೇಟ್ ಮಾಡ್ಕೊಂಡ್ಬಿಟ್ಟು ನನಗೆ ಫೋನ್ ಮಾಡ್ತಾರೆ ಅವರು, ಸರ್ ಮಾಡಿದ್ದೀನಿ ತಾವು ಹೇಳಿದ್ದನ್ನು ಅಂತೇಳಿ. ನಮ್ಮ ಯಳಂದೂರು ಕಾಲೇಜು ಕೂಡ ಎರಡು ಕೋಟಿ ಕಳೆದ ಬಾರಿ ಮಂಜೂರಾಗಿತ್ತು. ಅದೇ ಜಾಗದ ಕೊರತೆಯಿಂದಾಗಿ ಅದು ದುಡ್ಡು ವಾಪಸ್ ಹೋಗ್ಬಿಟ್ಟು ನಾನು ತಿರ್ಗಾ ಹೋಗಿ ಅವ್ರನ್ನ ಮನವಿ ಮಾಡಿಕೊಂಡೆ, ಜಾಗವನ್ನು ಕೊಡಿಸಿದ್ರೆ ಈ ವರ್ಷದಲ್ಲಿ ನಾನು ಅದನ್ನು ಮರು ಮಂಜೂರು ಮಾಡ್ತೀವಿ ಅಂತ ಹೇಳಿ ಅದನ್ನು ಇವತ್ತು ಮರು ಮಂಜೂರು ಮಾಡಿಸೋಕ್ಕೆ ಶಿಫಾರಸನ್ನು ಮಾಡಿದ್ದಾರೆ. ನಾನು ಅವ್ರು ಮಾತು ಕೊಟ್ಟಂಥ ಅದೇ ಆವರಣದಲ್ಲಿ ಆ ಕಾಲೇಜಿನ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಈ ಗ್ರಾಮದಲ್ಲಿ ಶ್ರೀಮತಿ ಕಾವೇರಿ ಮೇಡಮ್ ಅವರು ಜಿಲ್ಲಾಧಿಕಾರಿ ಆಗಿದ್ದ ಮಂಜು ಸುಮಾರು ಒಂಬತ್ತು ಎಕರೆಗೂ ಹೆಚ್ಚು ಸರ್ಕಾರಿ ಭೂಮಿಯನ್ನು ಈ ಒಂದು ಘಟಕದ ಸ್ಥಾಪನೆ.
ಹಿಂದಿನ ಶಾಸಕರು ಕೂಡ ಇಲ್ಲಿ ಬಂದು ಈ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸಲಿಕ್ಕೆ ಮುಂದಾಗಿದ್ದರು. ಒಂದು ವಿಚಾರ ಏನು ಅಂದರೆ, ಈ ಭಾಗದ ಕುದೇರು ಗ್ರಾಮ ಪಂಚಾಯತಿ ಮತ್ತು ದೇಮಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರು ಇದಕ್ಕೆ ಎನ್ ಒ ಸಿ
ಐದು ಒಟ್ಟಿ.
ಅಲ್ಲ, ಕುದೇರು ಗ್ರಾಮ ಪಂಚಾಯತಿ ಅಂತ ಎನ್ ಒ ಸಿ ಕೊಟ್ಟಿದ್ದಾರೆ. ಇದು ಕುದೇರು ಗ್ರಾಮ ಪಂಚಾಯತಿ ಸೇರಿದಂಥ ಭಾಗ ಆಯಿತು. ದೇಮಳ್ಳಿಯವರು ಕೂಡ ಇವರು ಈಗ ಹಾಲಿ ಅಧ್ಯಕ್ಷ ಆಗಿದ್ದಾರೆ. ಹಿಂದಿನ ಅಧ್ಯಕ್ಷ ಸಂದರ್ಭದಲ್ಲಿ ಅವಕಾಶ ಆಗಿದೆ. ಸರ್ಕಾರಿ ಭೂಮಿ, ಸರ್ಕಾರಿ ಯೋಜನೆ ಮತ್ತು ಎರಡು ಪಂಚಾಯತಿಯ ಒಂದು ಅನುಮೋದನೆ ಕೂಡ ಸಿಕ್ಕಿ ಹಿಂದಿನ ಶಾಸಕರು ಪ್ರಾರಂಭ ಮಾಡಿದ ಯೋಜನೆಯನ್ನ ಮುಂದುವರೆದುವಾಗ ನಮ್ಮ ಸರ್ಕಾರ ಬಂದಿದೆ, ಜನ ನನ್ನನ್ನು ಶಾಸಕ ಆಯ್ಕೆ ಮಾಡಿದ್ದಾರೆ. ಈಗ ಇದಕ್ಕೂ ಕೂಡ ಸುಮಾರು ಎರಡು ಕೋಟಿ ಎಸ್ಟಿಮೇಟ್ ಕಾಸ್ಟ್ ಇದೆ. ಅದರಲ್ಲಿ ಸುಮಾರು ಒಂದು ಕೋಟಿ ಅರವತ್ತಾರು ಲಕ್ಷದ ಐವತ್ತೆಂಟು ಸಾವಿರದ ಇನ್ನೂರು ರೂಪಾಯಿ ಇದು ಬಿಲೋ ಹೋಗಿದ್ದಾರೆ ಟೆಂಡರ್ದಾರರು. ಇದು ಜಿ ಎಸ್ ಟಿ ಎಲ್ಲ ಸೇರಿಕೊಂಡು it will reach. ಹಾಗಾಗಿ ಇದ್ರ ಭಾಳ ದಿವಸಗಳಿಂದಲೂ ಕೂಡ ಈ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಆಗಿಲ್ಲ. ಆ ದೃಷ್ಟಿನಲ್ಲಿ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ಪಂಚಾಯತ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ತಾಫ್ ರವರು ಹಿಂದೆ ಅವ್ರು ನಮ್ಮ ಕೊಳ್ಳೇಗಾಲ ನಗರಸಭೆಯವರು ಕೂಡ ಅವ್ರು ಎ ಡಬಲ್ ಎ ಆಗಿದ್ದರು ಹಿಂದಿನ ಅವಧಿನಲ್ಲಿ. ನಮ್ಮಲ್ಲಿ ಜಿಲ್ಲೆಗೆ ಹೊತ್ತು ಅವರ ಬಂದ ಮೇಲೆ ಈ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಬಗ್ಗೆ ಅವರು ಭಾಳಷ್ಟು ಜ್ಞಾನವುಳ್ಳವರು. ಅವರು ಈ ಯೋಜನೆ ಅನೇಕ ವರ್ಷಗಳಿಂದ ಆಗಿಲ್ಲ ಸರ್, ಇದು ಮಾಡಿಸ್ಬೇಕು ಅಂತ ಹೇಳಿ ನನಗೆ ದೂರವಾಣಿ ಮಾಡಿ ಅವರು ಮಾತನಾಡಿದ ಮೇಲೆ ಇದನ್ನು ಟೆಂಡರ್ ಕೂಡ ಆಗಿದೆ, ಅವಾರ್ಡ್ ಕೂಡ ಆಗಿದೆ. ಅಡ್ಮಿನಿಸ್ಟ್ರೇಟಿವ್, ಟೆಕ್ನಿಕಲ್, ಫೈನಾನ್ಷಿಯಲ್ ಸ್ಯಾಂಕ್ಷನ್ ಆಗಿ ಒಂದು ದಿನಾಂಕವನ್ನು ಗೊತ್ತುಪಡಿಸಿ ಅಂತ ಹೇಳಿ ಅವ್ರು ನನಗೆ ದೂರವಾಣಿಯಲ್ಲಿ ಮಾತನಾಡಿದರು.